Hi friends, welcome to my channel. ನಾನು ಅಂಬಿಕಾ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ನೋಡಿ ಫುಲ್ ಎಂಜಾಯ್ ಮಾಡ್ತಾಯಿದ್ದೀವಿ. ಚಿತ್ರದುರ್ಗ ಕೋಟೆಗೆ ಹೋಗಿದ್ವಿ. ವಾವ್, ಸಖತ್ತಾಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ಆ ಹಸಿರುಗಳು, ಆ ಬಂಡೆ ಕಲ್ಲುಗಳು, ಪಕ್ಷಿ ನೋಡೋಕೆ ಮಾತ್ರ ಕಣ್ಣಿಗೆ ಹಬ್ಬ ಹಬ್ಬದ ಥರನೇ ಇತ್ತದು. ಮೊನ್ನೆ ಆರಾಮಾಗೆಲ್ಲ ಸುತ್ತಾಡ್ಕೊಂಡು ನೋಡಿ, ಮೇಲೆಲ್ಲ ಹುಡುಗರು ಆರಾಮಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ತುಂಬ ಜನ ಫ್ರೆಂಡ್ಸ್. ನನ್ನ ಸೊಸೆಯರಿಬ್ಬರು ಬಿಸಿಲು ಸುಮ್ಮನೆ ಕೂತಿದ್ದಾರೆ ನೋಡಿ, ಬಾಯಿ ಹೇಳ್ತಿದ್ದಾರೆ ಹಾಯ್. ನಮ್ಮ ಪಾಪು ಅಕ್ಕ ಕೂತಿದ್ದಾಳೆ ನೋಡಿ, ಆರಾಮಾಗಿ ಸ್ಟೈಲಾಗಿ ಸ್ಪೆಕ್ಟ್ ಹಾಕ್ಕೊಂಡು ಕೂತಿದ್ದಾಳೆ. ನನ್ನ ಪಾಪು ಇದು ತೋರಿಸ್ತಿದ್ದಾನೆ. ನಮ್ಮ ಅಕ್ಕ ಅವರು ಹಾಯ್ ಹೇಳ್ತಿದ್ದಾರೆ. ಅವ್ರು ನಮ್ಮ ಮಾಮ. ಖುಷಿಯಾಗಿ ಗ್ರೀನ್ಗಳ ಮಧ್ಯೆ ರಿಲೇಷನ್ ಎಲ್ಲ ಹೋಗಿ ಹಿಂಗೆಲ್ಲ ಎಂಜಾಯ್ ಮಾಡೋದು ಮನಸ್ಸಿಗೂ ಒಂಥರ ಹಿತವಾಗಿರುತ್ತೆ. ಇದ್ದಿದ್ದೇ ಯಾರ ಮನೇಲಿರಲ್ಲ ರೀ ಸಮಸ್ಯೆಗಳು, ಎಲ್ಲರ ಮನೇಲೂ ಸಮಸ್ಯೆಗಳಿರುತ್ತೆ. ಆದರೂ ಒಂದು ಹೊರಗಡೆ ಹೋದಾಗ ಒಂದು ಖುಷಿಯಾಗಿರಬೇಕು ಅಂತ ಊಟ ತೊಗೊಂಡೋಗಿದ್ವಿ. ಚಿತ್ರಾನ್ನ, ರೊಟ್ಟಿ, ಪಲ್ಯ ಎಲ್ಲ. ನೋಡಿ, ನಾನಲ್ಲಿ ಸೌತೆಕಾಯಿ ಕಟ್ ಮಾಡ್ತಾಯಿದ್ದೀನಿ. ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಒಳ್ಳೆ ಪ್ರಕೃತಿಗಳ ಮಧ್ಯ ಒಂದೊಳ್ಳೆ ಊಟ ಮಾಡಿದ್ವಿ. ಅದು ದೇವಸ್ಥಾನದ ಮುಂದೆ ಕೋಟೆ ಮಾರಮ್ಮ ದೇವಸ್ಥಾನ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಆವರಣ. ಅಲ್ಲಿ ಅದಕ್ಕಿಂತ ಮೊದಲು ಪ್ರಸಾದ ಕೊಟ್ಟಿದ್ದರು, ಬಟ್ ನಾವು ಹೋಗೋಷ್ಟರಲ್ಲಿ ಪ್ರಸಾದ ಮುಗ್ದೋಗಿತ್ತು. ಬ್ಯಾಡ್ ಲಕ್, ನಾವು ತೊಗೊಂಡೋಗಿದ್ದು ಊಟನೇ ಊಟ ಮಾಡಿದ್ವಿ. ನಮ್ಮ ಅಕ್ಕ ನೋಡ್ರಿ ರೊಟ್ಟಿ ಮಜಾ ಮಾಡ್ಕೊಂಡು ಅಗಿತಾವ್ರೆ. ಚೆನ್ನಾಗಿದೆ ಅಲ್ವಾ? ಹೊರಗಡೆ ಹೋಗಬೇಕು, ಹಿಂಗೆಲ್ಲ ಖುಷಿಯಾಗಿರಬೇಕು, ಒಂಥರ ಮನಸ್ಸಿಗೆ ಹಿತವಾಗಿರುತ್ತೆ. ಹೊರಗಡೆ ಹೋಗಿ ಬಂದಾಗ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಅಲ್ಲಿ ನವಿಲಿತ್ತು ನೋಡಿ, ಬಂಡೆಗಳ ಮಧ್ಯ ನವಿಲು ರೆಕ್ಕೆ ಬಿಚ್ಚುತ್ತೆ ಅಂತ ನೋಡಿದ್ವಿ, ಬಟ್ ಅದು ಬಿಚ್ಚಲಿಲ್ಲ, ಪಾಸ್ ಆಯಿತು. ನಾನು ಸುಮಾರು ಹೊತ್ತು ಅದನ್ನು ವೀಡಿಯೋ ಮಾಡಿದೆ, ಬಟ್ ಅದೆಲ್ಲೂ ರೆಕ್ಕೆ ಬಿಚ್ಚಲಿಲ್ಲ. ಅಲ್ಲಿಂದ ಮುಗಿಸ್ಕೊಂಡಿದ್ದೆ, ಸೀದಾ ಮಠಕ್ಕೆ ಹೋದ್ವಿ. ಮಠದ ಹತ್ರ ವಾವ್, ಕಲರ್ಫುಲ್ ಗೊಂಬೆಗಳು, ಬಲೂನ್ಸು ನೋಡೋಕ್ಕೆ ನಿಜವಾಗ್ಲೂ ಅಷ್ಟು ಸಂತೋಷವಾಗಿತ್ತು. ರಶ್ಶು ಅಂದರೆ ರಶ್ಶು, ತುಂಬ ಜನ. ವಾವ್, ಕ್ಯೂಟ್ ಕ್ಯೂಟ್, ತುಂಬ ಚೆನ್ನಾಗಿತ್ತು. ಫುಲ್ಲು ರಶ್ಶು. ಆಟ ಆಡೋ ವಸ್ತುಗಳಂತೂ, ಈ ಎಕ್ಸಿಬಿಷನ್ ಅಂತೂ ಸಖತ್ತಾಗಿತ್ತು. ನಮ್ಮ ಪಾಪು ಅಂತೂ ಸಖತ್ ಎಂಜಾಯ್ ಮಾಡ್ದ. ಎಲ್ಲ ಐಟಮ್ಸ್ಗಳು, ಬಳೆ, ಸರಗಳು ನೋಡೋಕ್ಕೆ ಜಾತ್ರೆ ಅಲ್ವಾ, ಎಲ್ಲ ಇದ್ದೇ ಇರುತ್ತೆ. ಎಷ್ಟು ಚೆನ್ನಾಗಿತ್ತು. ಅದ್ರ ಮಧ್ಯದಲ್ಲಿ ಅಷ್ಟು ಜನ ಜಂಗುಳಿ ಮಧ್ಯೆ ಒಂದು ಆನೆ ಬಂತು. ಅದು ನೋಡಿ ಜನ ಎಲ್ಲ ಆ ಕಡೆ ಈ ಕಡೆ ಛಿದ್ರ ನೋಡಿ. ನಾವು ಆನೆನ ಮುಟ್ಟಿ ದರ್ಶನ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಮುಂದಕ್ಕೆ ಬಂದ್ವಿ. ನಮ್ಮ ಪಾಪು ಇವೆಲ್ಲ ಆಟ ಆಡ್ತಾ ಇದ್ದ. ಆಟ ಆಡಿಸ್ಕೊಂಡು ಖಾರ ಮಂಡಕ್ಕಿ, ಮೆಣಸಿನ್ಕಾಯಿ ತಿಂದ್ವಿ. ಅದು ವೀಡಿಯೋ ಸ್ಕಿಪ್ ಆಗಿದೆ ನೋಡಿ. ಅದರಲ್ಲೆಲ್ಲ ಕೂರಿಸಿ ನಮ್ಮ ಪಾಪಿ ಆಟ ಆಡಿಸ್ತಾ ಇದ್ದಾಳೆ.
ನಮ್ಮ ಮಾಮ ಒಂದು ಬಿಸಿ ಬಿಸಿ ಕಾಫಿ ತೊಗೊಂಡು ಬಂದರು. ಕಾಫಿ ಕುಡಿದು ನಾನು ನನ್ನ ಸೊಸೆ ಒಂದು ರೀಲ್ಸ್ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ. ನಮ್ಮನ್ನು ಅತ್ತೆ ಸೊಸೆ ಅಂತ ಯಾರೂ ಹೇಳೋದೇ ಇಲ್ಲ, ಫ್ರೆಂಡ್ಸ್ ಥರ ಇದ್ದೀವಿ. ಈವನ್ ಅಕ್ಕ ತಂಗಿ ಅಂದರೂ okay. Thank you for watching. Thank you, thank you so much.